ಪ್ರೌಢಶಾಲೆಯೂ ಇದೆ. ಆದರೆ ಪೂರ್ವತಃ ನಾವು ಮಲ್ಲೇಶ್ವರ ಒಬ್ಬರೇ ವಿಭಾಗದಿಂದ ಈ ದಿನ ನಾವು ವೃಂದ ಸಂಘದ ಒಂದು ಸಭೆಯನ್ನು ಕರೆದಿದ್ವಿ. ಏನು ಶಿಕ್ಷಕರಿಗೆ ಹೆಚ್ಚುವರಿ ಹುದ್ದೆ ಆಗಿದ್ದು, ನಮ್ಮ ತಾಲೂಕಿನಲ್ಲಿ ಸುಮಾರು 70 ಜನರನ್ನ ಹಾಕಿದ್ದಾರೆ. ಅದು ಸ್ಫೂರ್ತಿಯಾಗಿ 40 ಜನ ಬರ್ಬೋದು. ಆದರೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಹೆಚ್ಚುವರಿ ವಿಚಾರವಾಗಿ ತಾಲೂಕು ದಂಡ ಅಧಿಕಾರಿಗಳ ಮುಖಾಂತರ ತಾಲೂಕು ಕಚೇರಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರದ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ಟಿ ನರಸೀಪುರ ರಾಜ್ಯ ಸರ್ಕಾರಿ ನೌಕರರ ಸಂಘ, ಪ್ರಾಥಮಿಕ ಶಾಲಾ ಸಂಘದ ಎಲ್ಲ ಒಕ್ಕೂಟಗಳು ಒಟ್ಟಾಗಿ ನಾವು ಇವತ್ತು ಮಾಡ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಕಚೇರಿ ಮೈಸೂರು ಜಿಲ್ಲೆ ಮೈಸೂರು ತಾಲೂಕು ದಂಡಾಧಿಕಾರಿಗಳು ಹಾಗೂ ತಹಸೀಲ್ದಾರ್ರವರ ತಾಲೂಕು ಕಚೇರಿ ಟಿ ನರಸೀಪುರ ತಾಲೂಕು ಮೈಸೂರು ಜಿಲ್ಲೆ. ಸನ್ಮಾನ್ಯರೇ, ವಿಷಯ: ಪ್ರಾಥಮಿಕ ಶಾಲಾ ಶಿಕ್ಷಕರ ಹೆಚ್ಚುವರಿ ಮರುಹೊಂದಾಣಿಕೆಯನ್ನು ರದ್ದುಪಡಿಸುವುದು, ಲೋಪದೋಷಗಳನ್ನು ಸರಿಪಡಿಸುವುದು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಅರಿಕೆ ಮಾಡುವುದೇನೆಂದರೆ, 2025ನೇ ಸಾಲಿನಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಹೆಚ್ಚುವರಿ ವರ್ಗಾವಣೆಯನ್ನು ಕೈಗೊಳ್ಳುತ್ತಿರುವುದರಿಂದ ಬಾಧಿತ ಶಿಕ್ಷಕರಿಗೆ ತುಂಬ ತೊಂದರೆಯಾಗುತ್ತಿದ್ದು, ಕೂಡಲೇ ಈ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆಯನ್ನು ನಿಲ್ಲಿಸುವ ಅಥವಾ ಮಾರ್ಪಡಿಸುವಂತೆ ಈ ಕೆಳಕಂಡ ಬೇಡಿಕೆಗಳ ಮುಖೇನ ಮನವಿಯನ್ನು ಮಾಡುತ್ತಿದ್ದೇವೆ. ಮೊದಲನೇದಾಗಿ, C&R ನಿಯಮ ತಿದ್ದುಪಡಿಯಾಗದೆ ಯಾವುದೇ ಹೆಚ್ಚುವರಿ ಮಾಡಬಾರದು. 2020ರ ಪ್ರಾಥಮಿಕ ಶಾಲಾ ಶಿಕ್ಷಕರ ವರ್ಗಾವಣೆ ಕಾಯ್ದೆಯ ಅನ್ವಯ ಕಡ್ಡಾಯ ವರ್ಗಾವಣೆಯನ್ನು ಮೊದಲು ಮಾಡುವುದು. ಹೆಚ್ಚುವರಿ ನಿಯಮದಲ್ಲಿ ಮುಖ್ಯ ಶಿಕ್ಷಕರ ಹುದ್ದೆಯನ್ನು PTR ನಿಂದ ಕೈಬಿಡುವುದು. ಹೆಚ್ಚುವರಿ ಮರುಹೊಂದಾಣಿಕೆಯನ್ನು ತಾಲೂಕಿನೊಳಗೆ ಮಾಡುವುದು ಮಾತ್ರ ಮಾಡುವುದು. ಜಿಲ್ಲಾ ಹಂತದಲ್ಲಿ ಮರುಹೊಂದಾಣಿಕೆಯನ್ನು ಕೈಬಿಡುವುದು. ಹೆಚ್ಚುವರಿ PST ಶಿಕ್ಷಕರಿಗೆ ಖಾಲಿ ಇರುವ GPT ಹುದ್ದೆಗಳನ್ನು ಅವಕಾಶ ನೀಡುವುದು. ಈಗಾಗಲೇ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಕೊರತೆಯಿಂದಾಗಿ ಶಾಲೆಗಳು ಮುಚ್ಚುವ ಹಂತಕ್ಕೆ ಬಂದಿರುವುದು ತಮ್ಮ ಆದ್ಯ ಗಮನಕ್ಕೆ ಬಂದಿರುತ್ತದೆ. ಇಂತಹ ಸಂದರ್ಭದಲ್ಲಿ ಹೆಚ್ಚುವರಿ ಮಾಡುವುದು ಸಾಧುವಲ್ಲ. ಸರ್ಕಾರಿ ಶಾಲೆಗಳು ವಿಷಯ ಆಧಾರಿತ ಹಾಗೂ ತರಗತಿಗೊಬ್ಬ ಶಿಕ್ಷಕರ ಕೊರತೆಯನ್ನು ಎದುರಿಸುತ್ತಿದ್ದೇವೆ. ಹಾಗಾಗಿ ಹೆಚ್ಚುವರಿಯನ್ನು ಕೈ ಬಿಡುವುದು. ದೈಹಿಕ ಶಿಕ್ಷಣ ಶಿಕ್ಷಕರ ಸಂಖ್ಯೆ ಬಹಳ ಕಡಿಮೆ ಇದ್ದು, ಅವರನ್ನು ಸಹ ಯಾವುದೇ ಕಾರಣಕ್ಕೂ ಹೆಚ್ಚುವರಿ ಮಾಡಬಾರದು. ಪ್ರೌಢಶಾಲಾ ವಿಭಾಗದಲ್ಲಿ ಹೆಚ್ಚುವರಿ ಮರುಹೊಂದಾಣಿಕೆಯನ್ನು ಜಿಲ್ಲಾ ಹಂತದಲ್ಲಿ ಕೈಗೊಳ್ಳುವುದು. ಹೆಚ್ಚುವರಿಯಾದ ಶಿಕ್ಷಕರಿಗೆ ಮುಂದಿನ ವರ್ಗಾವಣೆಯಲ್ಲಿ ಸೇವಾವಧಿಯನ್ನು ಮಿತಿಗೊಳಿಸದೆ ಮುಕ್ತವಾಗಿ ವರ್ಗಾವಣೆಗೆ ಅವಕಾಶ ಕಲ್ಪಿಸುವುದು. ಹೆಚ್ಚುವರಿ ಮರುಹೊಂದಾಣಿಕೆ ಮಾಡುವ ಸಂದರ್ಭದಲ್ಲಿ 23, 24, 25ನೇ ಸಾಲಿನ ವಿದ್ಯಾರ್ಥಿಗಳ ದಾಖಲಾತಿ ಮತ್ತು 25, 26ನೇ ಸಾಲಿನ ವಿದ್ಯಾರ್ಥಿಗಳ ದಾಖಲಾತಿಯಲ್ಲಿ ಯಾವುದೇ ಹೆಚ್ಚು ಇರುತ್ತದೋ ಆ ವರ್ಷದ ದಾಖಲಾತಿಯನ್ನು ಪರಿಗಣಿಸುವುದು. ಈ ಮೇಲ್ಕಂಡ ಬೇಡಿಕೆಯನ್ವಯ ತಾವು ದಯಮಾಡಿ ಶಿಕ್ಷಕರ ಮರುಹೊಂದಾಣಿಕೆ ಪ್ರಕ್ರಿಯೆಯನ್ನು ನಿಲ್ಲಿಸಿ ಶಿಕ್ಷಕರು ಶಾಲೆಗಳಲ್ಲಿ ಪಾಠ ಬೋಧನೆಯನ್ನು ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಈ ಮೂಲಕ ಮನವಿಯನ್ನ ಮಾನ್ಯ ದಂಡಾಧಿಕಾರಿಗಳಿಗೆ, ಜಿಲ್ಲಾ ತಾಲೂಕು ದಂಡಾಧಿಕಾರಿಗಳ ಮುಖೇನ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ ಸರ್. ನಮ್ಮ ಮನವಿ.
ಸರ್ಕಾರಿ ನಡವಳಿಕೆಯನ್ನು ರದ್ದುಪಡಿಸುವುದು, ಲೋಪದೋಷಗಳು ಸರಿಪಡಿಸೋದ್ರ ಬಗ್ಗೆ ಇವತ್ತು ನಮಗೆ ಮನವಿ ಕೊಡ್ತಿದ್ದಾರೆ. ಆ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತೇ ಸಲ್ಲಿಸ್ತೀನಿ ಅಂತ ನಾನು ಈ ಮೂಲಕ ತಿಳಿಸ್ತೇನೆ.
ಶಿಕ್ಷಕರ ಸಂಘಕ್ಕೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ,
ಸಂಘಗಳಿಗೆ,
ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘಕ್ಕೆ.
ತಂದರಲ್ಲ, ನಾವು ಎಲ್ಲೂ ಒಂದು ಕಡೆ ನೆಮ್ಮದಿಯಾಗಿ ಕೆಲಸ ಮಾಡೋಕ್ಕಾಗಲ್ವಲ್ಲ ಅಂತ ಒಂದು ಚಿಂತನೆ ಒಳಗಡೆ ಇವತ್ತಿನ ಶಿಕ್ಷಣ ಇಲಾಖೆ ಒಳಗೆ ಒಬ್ಬ ಶಿಕ್ಷಕರು ಕೆಲಸ ಮಾಡ್ತಾವ್ರ ಒಂದು ಚಿಂತನೆ ಒಳಗಡೆ ಕೆಲಸ ಮಾಡ್ತಕ್ಕ ಸ್ಥಿತಿ ಇವತ್ತು ಇಲಾಖೆ ಒಳಗಡೆ ಅದೇ. ಅದರ ಜೊತೆಗೂಡಿ ಈಗ ಒಂದು ಹೆಚ್ಚುವರಿ ಅಂತ ಬಂದಾಗಲೂ ಕೂಡ ಮನಸ್ಸಿನಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಆತಂಕ ಉಂಟಾಗುವಂಥ ಸ್ಥಿತಿಯನ್ನು ನಾವು ಕಾಣುವಂಥದ್ದಾಗಿದೆ. ಮೊದಲೀಗ ನಮಗೆ ಕೊಡಬೇಕಾಗಿದ್ರೆ ಏನು ಒಂದು ವರ್ಗಾವಣೆ, ಕಡ್ಡಾಯ ವರ್ಗಾವಣೆ ಅಂತಿತ್ತು. ಆ ವರ್ಗಾವಣೆ ಮಾಡಿ ಅನಂತರ ಹೆಚ್ಚುವರಿವನ್ನು ಗಣನೆ ತಕ್ಕಬೇಕಾಗಿತ್ತು. ಈಗ ಏನಾಗಿದೆ, ಇರ್ತಕ್ಕಂಥ ಶಾಲೆಗಳಲ್ಲೇ ಶಿಕ್ಷಕರನ್ನು ಹೆಚ್ಚುವರಿ ಮಾಡುವಂಥ ಕೆಲಸವನ್ನು ಆಗಿದೆ. ಈಗ ಯಾವ ಥರ ಸ್ಥಿತಿ ಆಗಿದೆ ಅಂತ ಈಗ ಪ್ರಾರಂಭಿಕವಾಗಿ ಅಲ್ಲಲ್ಲಿ ಎಲ್ಲರೂ ಶಿಕ್ಷಕರು ತಮ್ಮ ತಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕಾಗಿ ತಕ್ಷಣ ಒಂದು ಹೆಚ್ಚುವರಿ ಮಾಡಿ ಅವ್ರಿಗೆ ಸರಿಯಾದ ಸ್ಥಳ ಅವ್ರಿಗೆ ಸಿಗ್ಲಿಲ್ಲ ಅಂತ ಪಕ್ಷದಲ್ಲಿ ಅವರ ನಾವು ಯೋಚನೆ ಮಾಡಬೇಕಾದ ಸ್ಥಿತಿ ಆಗಿದೆ. ಯಾವ ಮಟ್ಟದಲ್ಲಿ ಹೆಚ್ಚುವರಿನ ಗಣನೆಗೆ ತಕ್ಕಂದಿದೆಯೋ ಇದು ಒಂದು ಅವೈಜ್ಞಾನಿಕ ಭಾವನೆಯನ್ನು ತಿಳ್ಬೇಕು. ನಿನ್ನೆ ನಮ್ಮ ಎಲ್ಲ ವೃಂದ ಸಂಘಗಳೆಲ್ಲ ಸೇರಿ ಒಂದು ದೊಡ್ಡ ಪ್ರಯತ್ನವನ್ನು ನಮ್ಮ ತಾಲೂಕು NGO ಸಂಘದ ಅಧ್ಯಕ್ಷರು ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅದು ನಿಜಕ್ಕೂ ಒಂದು ತಾಲೂಕಿಗೆ ಮತ್ತು ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆ ತರ್ತಕ್ಕಂಥ ವಿಚಾರ ಅಂತ ಈ ಸಂದರ್ಭದಲ್ಲಿ ಕೂಡ ನಾನು ಹೇಳ್ತೀನಿ. ನಮ್ಮ NGO ಸಂಘ ಯಾಕೆ ಒಂದು ಪ್ರಯತ್ನವನ್ನು ಮಾಡೋಕ್ಕೆ ಹೋಗಿಲ್ಲ ರಾಜ್ಯ ಮಟ್ಟದಲ್ಲಿ. ಆದರೆ ನಮ್ಮ NGO ಸಂಘ ಇಲ್ಲಿ ಎಲ್ಲ ವೃಂದ ಸಂಘಗಳನ್ನು ಕರೆದು ಪ್ರತಿಯೊಂದು ವೃಂದ ಸಂಘಗಳಲ್ಲಿ ಅವ್ರದ್ದೇ ಆದ ಕಷ್ಟಗಳು ಏನಿದೆ ಆಗುಹೋಗುಗಳ ಬಗ್ಗೆ ನಿನ್ನೆ ಚರ್ಚೆ ಮಾಡಿ ಇವತ್ತು ಮಾನ್ಯ ತಹಸೀಲ್ದಾರ್ ಅವರ ಮಟ್ಟಕ್ಕೆ ಒಂದು ಮನವಿಯನ್ನು ಸಲ್ಲಿಸೋಕ್ಕೆ ತಾವೆಲ್ಲ ಅದೆಲ್ಲ ಒಂದು ದೊಡ್ಡ ಒಂದು ನಮಗೆ ಖುಷಿ ತರ್ತಕ್ಕಂಥ ವಿಚಾರ. ಆದರೆ ಒಂದು ದೌರ್ಬಲ್ಯ, ಸಾಗರದಂಥ ಇಲಾಖೆ ಒಳಗಡೆ ನಾವು ಹೆಚ್ಚುವರಿ ಇರ್ತಕ್ಕಂಥ ಟೀಚರ್ಸ್ ಒಂದು 78 ಮಂದಿ, ಆ ಮಂದಿ ಬಂದು ಸೇರಿದ್ರು ಕೂಡ ಸುಮಾರು ಮಂದಿ.
ಮೊನ್ನೆ ತಹಸೀಲ್ದಾರ್ ಮುಖೇನ ಮನವಿಯನ್ನು ಸಲ್ಲಿಸಿದ್ದೇವೆ. ಈಗ ಮಾತೃ ಇಲಾಖೆ ಆಗಿರ್ತಕ್ಕಂಥ ನಮ್ಮ ಇಲಾಖೆ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಕೂಡ ಮುಖೇನ ನಮ್ಮ ಒಂದು ಏನು ಹೆಚ್ಚುವರಿಯ ಸಮಸ್ಯೆಗಳಿದೆ, ಶಿಕ್ಷಕರ ಕುಂದುಕೊರತೆಗಳಿವೆ ಅನ್ನೋ ವಿಚಾರ ಮೆಮೊರಂಡಮ್ನ ನಾವು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಸಲ್ಲಿಸಲಿಕ್ಕೆ ಈ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಹಾಗೂ ವೃಂದ ಸಂಘಗಳ ಮೂಲಕ ಮನವಿ ಸಲ್ಲಿಸ್ತಾ ಇದ್ದೇವೆ. ಮಾನ್ಯರೇ, ಮಾನ್ಯ ಅಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ಹೆಚ್ಚುವರಿ ಮರುಹೊಂದಾಣಿಕೆಯನ್ನು ರದ್ದುಪಡಿಸುವುದು, ಲೋಪದೋಷಗಳನ್ನು ಸರಿಪಡಿಸುವುದು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಅರಿಕೆ ಮಾಡುವುದೇನೆಂದರೆ, 2025ನೇ ಸಾಲಿನಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ವರ್ಗಾವಣೆಯನ್ನು ನಿಲ್ಲಿಸುವ ಅಥವಾ ಮಾರ್ಪಡಿಸುವಂತೆ ಈ ಕೆಳಕಂಡ ಬೇಡಿಕೆಗಳ ಮುಖೇನ ಮನವಿ ಮಾಡುತ್ತೇವೆ.
ಹೆಚ್ಚುವರಿ ಮಾಡಬಾರದು. 2020ರ ಪ್ರಾಥಮಿಕ ಶಾಲಾ ಶಿಕ್ಷಕರ ವರ್ಗಾವಣೆ ಕಾಯ್ದೆ ಅನ್ವಯ ಕಡ್ಡಾಯ ವರ್ಗಾವಣೆಯನ್ನು ಮೊದಲು ಮಾಡುವುದು. ಹೆಚ್ಚುವರಿ ನಿಯಮದಲ್ಲಿ ಮುಖ್ಯ ಶಿಕ್ಷಕರ ಹುದ್ದೆಯನ್ನು PTR ನಿಂದ ಕೈ ಬಿಡುವುದು. ಹೆಚ್ಚುವರಿ ಮರುಹೊಂದಾಣಿಕೆಯನ್ನು ತಾಲೂಕಿನೊಳಗೆ ಮಾತ್ರ ಮಾಡುವುದು. ಜಿಲ್ಲಾ ಹಂತದಲ್ಲಿ ಮರುಹೊಂದಾಣಿಕೆಯನ್ನು ಕೈಬಿಡುವುದು. ಹೆಚ್ಚುವರಿ PhD ಶಿಕ್ಷಕರಿಗೆ ಖಾಲಿ ಇರುವ GPT ಹುದ್ದೆಗಳಿಗೆ ಅವಕಾಶ ನೀಡುವುದು. ಈಗಾಗಲೇ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಕೊರತೆಯಿಂದಾಗಿ ಶಾಲೆಗಳು ಮುಚ್ಚುವ ಹಂತಕ್ಕೆ ಬಂದಿರುವುದು ತಮ್ಮ ಆದ್ಯ ಗಮನಕ್ಕೆ ಬಂದಿರುತ್ತದೆ. ಇದು ಅಲ್ಲ, ಸರ್ಕಾರಿ ಶಾಲೆಗಳು ವಿಷಯಾಧಾರಿತ ಹಾಗೂ ತರಗತಿಗೊಬ್ಬ ಶಿಕ್ಷಕರ ಕೊರತೆಯನ್ನು ಎದುರಿಸುತ್ತಿವೆ. ಹಾಗಾಗಿ ಹೆಚ್ಚುವರಿಯನ್ನು ಕೈಬಿಡುವುದು.